ವೀಕ್ಷಕರಿಗೆಲ್ಲ ನಮಸ್ಕಾರ. Shukradeshe news update channel ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸಕುನಹಳ್ಳಿ. ಜಗಳೂರು ತಾಲೂಕಿನಲ್ಲಿ ಯೂರಿಯಾ ಗೊಬ್ಬರ ಸಿಗದೆ ರೈತರು ಪರದಾಟ. ಸಂಬಂಧಿಸಿದ ಕೃಷಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಖಾಸಗಿ ಫರ್ಟಿಲೈಸರ್ ಗೊಬ್ಬರದ ಅಂಗಡಿ ಮಾಲೀಕರು ಯೂರಿಯಾ ಗೊಬ್ಬರಕ್ಕೆ ಸಿಗದೆ ಕೃತಕ ಅಭಾವ ಸೃಷ್ಟಿಸಿ ದುಪ್ಪಟ ದರಕ್ಕೆ ಮಾರಾಟ ಮಾಡುತ್ತಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಪದಾಧಿಕಾರಿಗಳು ಜಗಳೂರು ತಾಲೂಕು ತಹಶೀಲ್ದಾರ್ ಕಚೇರಿ ಮುಂದೆ ತೆರಳಿ ಕೆಲವೊತ್ತು ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ದಾವಣಗೆರೆ ಜಿಲ್ಲಾ ಉಪ ವಿಭಾಗಾಧಿಕಾರಿ ಸಂತೋಷ್ ಕುಮಾರ್ ಅವರು ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿ ಸಮಸ್ಯೆಗೆ ಪರಿಹಾರ ನೀಡುವುದಾಗಿ ಭರವಸೆ ನೀಡಿದ್ದಾರೆ.
ಬಾಂಧವರಲ್ಲಿ, ಇಲ್ಲಿ ನೆರೆದಿದ್ದ ಎಲ್ಲ ಒಂದು ಸಾರ್ವಜನಿಕರಲ್ಲಿ ನಮ್ಮ ಮನವಿ ಕೊಟ್ಟಿದ್ದೀರಾ. ಈ ರಸಗೊಬ್ಬರ ಅಭಾವ ಆಗಿದೆ. ಇದು ಮಾನ್ಯ ಕೃಷಿ ಸಚಿವರಿಗೆ ನಾವು ಒಂದು ಮನವಿಯನ್ನು ಕೊಟ್ಟಿದ್ದೀರಿ. ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕೃಷಿ ಸಚಿವರಿಗೆ ಇದನ್ನ ತಲುಪಿಸುವ ವ್ಯವಸ್ಥೆ ಮಾಡ್ತೀವಿ. ಜೊತೆಗೆ ಈಗ ನಾನು ಎರಡು ಮೂರು ಏನು ಏಜೆನ್ಸಿ ಶಾಪ್ಸ್ ಇದ್ದಾವೆ, ಆ ಶಾಪ್ಸ್ ಕೂಡ ಭೇಟಿ ಕೊಟ್ಟಿದ್ದೆ. ರತ್ನಕೋಟೆ ಮತ್ತು ಜಗಳೂರಲ್ಲಿ ಎರಡು ಶಾಪ್ಸ್ಗಳಿಗೆ ನಾನು ರ್ಯಾಂಡಮ್ ಆಗಿ ವಿಸಿಟ್ ಮಾಡಿದಾಗ ಅಲ್ಲೂ ಕೂಡ ಹಲವಾರು ಜನ ರೈತರು, ರೈತ ಬಾಂಧವರು ಇದ್ದರು. ಈಗ ಅಲ್ಲಿ ಹೋಗಿ ಚೆಕ್ ಮಾಡಿದಾಗ ಈಗ ಸ್ಟಾಕ್ ಎಷ್ಟು ಬಂದಿದೆ ಅಷ್ಟು ಕೂಡ ಈಗಾಗಲೇ ರೈತರಿಗೆ ಅವರು ಮಾರಾಟ ಮಾಡಿದ್ದಾರೆ, ರೈತರು ತಗೊಂಡಿದ್ದಾರೆ. ಈ ಎಲ್ಲ ಶಾಪ್ಸಲ್ಲೂ ಕೂಡ ಯಾವ ಶಾಪಲ್ಲೂ ಯೂರಿಯಾ ಏನು ಲಭ್ಯತೆ ಬಗ್ಗೆ ನಾವು ಪರಿಶೀಲನೆ ಮಾಡಿದ್ದೀವಿ. ಏನಾದರೂ ಸ್ಟಾಕ್ ಏನಾದರೂ ಸ್ಟೋರ್ ಮಾಡಿ ಇದು ಕೃತಕ ಅಭಾವ ಸೃಷ್ಟಿ ಮಾಡ್ತಿದಾರ ಅಂತ ಅನ್ನೋದ್ರ ಬಗ್ಗೆನೂ ನಾವು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದಾಗಲಿ, ನಮ್ಮ ತಹಸೀಲ್ದಾರ್ ಆಗಲಿ, ನಾವಾಗಲಿ ಅದನ್ನ ಹೋಗಿ ವೆರಿಫೈ ಮಾಡಿದ್ದೀವಿ. ಆ ಥರ ಯಾವುದೂ ಕಂಡು ಬಂದಿಲ್ಲ. ಈಗ ಒಂದೇದೇನು ಅಂತಂದ್ರೆ, ಏನು ಸ್ಟಾಕ್ ರಿಸೀವ್ ಮಾಡಿದ್ದಾರೆ ಅದು ಕಂಪ್ಲೀಟಾಗಿ ಖಾಲಿಯಾಗಿದೆ. 2-3 ದಿನದಲ್ಲಿ ನಮ್ಗೆ ಇನ್ನೊಂದು ಇದು ಬರ್ತಾ ಇದೆ ಅಲ್ವಾ? ಈಗ 8,000 ಅಷ್ಟು ಬಂದಿತ್ತು ಜಗಳೂರು ತಾಲೂಕಿಗೆ, ಜಗಳೂರಲ್ಲಿ ಅದಷ್ಟು ಕೂಡ ಖಾಲಿಯಾಗಿದೆ. ನೆಕ್ಸ್ಟ್ ಇನ್ನೊಂದು 2 ಅಥವಾ 3 ದಿನದಲ್ಲಿ ನಮಗೆ ನೆಕ್ಸ್ಟ್ ಸ್ಲಾಟ್ ಬರ್ತಾ ಇದೆ. ಅದು ಬಂದ ತಕ್ಷಣ ಮತ್ತೆ ನಾವು ಎಲ್ಲ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಮತ್ತೆ ನಮ್ಮ ತಾಲೂಕು ಅಡ್ಮಿನಿಸ್ಟ್ರೇಷನ್ ಮುಂದೆ ನಿಂತ್ಕೊಂಡು ಯಾವ ರೈತರಿಗೂ ಸಮಸ್ಯೆ ಆಗ್ದಿರ ನಾವು ಏನೋ ಶಾಂತಿ ರೀತಿಯಿಂದ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಇಲ್ಲಿ ಗೊಂದಲ ಆಗ್ತಾ ಇರೋದೇನು ಅಂತಂದ್ರೆ, ಅಲ್ಲಿ ನಾವು ರ್ಯಾಂಡಮ್ ಆಗಿ ಕೇಳಿದಾಗ, ಪರಿಶೀಲನೆ ಮಾಡಿದಾಗ ಗಮನಕ್ಕೆ ಬಂದಿರೋದು, ನೀವು ಹೇಳ್ತಾ ಇದ್ದೀರಿ ಅದನ್ನ, ಶೀತ ಆಗ್ಬಿಡುತ್ತೆ, ನಮಗೆ ಎರಡು ಪ್ಯಾಕೆಟ್ ಇರೋದು 10 ಪ್ಯಾಕೆಟ್ ಬೇಕು ಅಂತ ಹೇಳಿ. ಸೊ ಅಷ್ಟು ಅವೈಜ್ಞಾನಿಕವಾಗಿ ನಾವು ಕೂಡ ಮಾಡೋದು ಬೇಡ. ಯಾಕಂತಂದ್ರೆ ಎಷ್ಟು ಭೂಮಿಗೆ ಅವಶ್ಯಕತೆ ಇದೆ, ಆ ಬೆಳೆಗೆ ಅವಶ್ಯಕತೆ ಎಷ್ಟಿದೆ ಅಷ್ಟನ್ನು ಮಾತ್ರ ತಗೋಬೇಕು. ಎಲ್ಲ ರೈತ ಬಂದ್ರೆ ತಮಗೂ ಕೂಡ ನಾವು ಇನ್ನೂ ನಿಮ್ಮ ಸಹಕಾರವನ್ನು ಕೋರ್ತೀವಿ. ಈಗ ಬಂದಿದೆ ಅಂದ ತಕ್ಷಣ ಒಂದು ಲಾರಿ ಲೋಡ್ ಒಬ್ಬನಿಗೆ ತಗೊಂಡ್ಬೇಕು ಅಂತ ಹೇಳಿ ತಗೊಂಡು ಹೋಗಿ ಇಟ್ಕೊಂಡ್ರೆ ಇದು ಮತ್ತೆ ಬೇರೆ ರೈತರಿಗೆ ಯಾರು 1 ಎಕರೆ, 2 ಎಕರೆ, 20 ಗುಂಟೆ, 15 ಗುಂಟೆಯಲ್ಲಿ ಮಾಡ್ಕೊಂಡಿದ್ದಾರೆ, ಅವ್ರಿಗೂ ಬೇಕಾಗುತ್ತಲ್ಲ. ಸೊ ನಾವು ಎಲ್ಲ ರೈತರಿಗೂ ಸಮಾನವಾಗಿ ಹಂಚಕ್ಕೆ ಈಗಾಗಲೇ ನಾವು ಆಮೇಲೆ ಇನ್ನೊಂದು ಊರುಗಳು ಬಂದಿದ್ದು, ಹರಪನಹಳ್ಳಿಯವ್ರು ಬರ್ತಿದ್ದಾರೆ, ಕೂಡ್ಲಿಗಿ ತಾಲೂಕವ್ರು ಬಂದು ಇಲ್ಲಿ ತಗೊಂತಿದ್ದಾರೆ, ಇಲ್ಲಿ ಪಕ್ಕದಲ್ಲಿ ತಾಲೂಕವ್ರು ಇಲ್ಲಿ ಬಂದು ಕೊಟ್ಟು ಎಲ್ಲ ಏಜೆನ್ಸಿಯಲ್ಲಿ ಕೊಡ್ತಾ ಇದ್ದಾರೆ, ನಮ್ಗೆ ಕೊಡ್ತಾ ಇಲ್ಲ ಜಗಳೂರವ್ರಿಗೆ ಅಂತೇಳಿ. ಸೊ ಅದ್ರ ಬಗ್ಗೆನೂ ನಾವು ಪರಿಶೀಲನೆ ಮಾಡಿದ್ದೀವಿ. ಆ ಥರ ಯಾವ ಆಗೋದಿಲ್ಲ. ಆಧಾರ್ ಕಾರ್ಡ್ ಮುಖಾಂತರ ನೀವು ಎಲ್ಲ ರೈತರು ಕೂಡ ಕೇಳಿದ್ದೀವಿ. ಯಾವುದೂ ಗೊಂದಲ ಮಾಡ್ಕೋಬೇಡಿ, ಎಲ್ಲರಿಗೂ ಸಿಗುತ್ತೆ ಗೊಬ್ಬರನ. ನಾವು ಆದಷ್ಟು ಬೇಗ 2-3 ಡೇಸಲ್ಲಿ ಇದೆಲ್ಲವೂ ಸಾಲ್ವ್ ಮಾಡ್ತೀವಿ. ನಾವೆಲ್ಲ ರೈತರು, ರೈತ ಬಾಂಧವರಲ್ಲಿ ಮತ್ತೊಮ್ಮೆ ನಿಮಗೆ ವಿನಂತಿ ಮಾಡ್ಕೊಳ್ತಾ ತಮ್ಮ ಮನವಿ ಕೂಡ ನಾವು ಮೇಲೆ ಕಳಿಸ್ತೀವಿ. ಮತ್ತೆ ಏನು ಪ್ರೀ ಮಾನ್ಸೂನ್ ಆಗಿದೆ, ಈ ಟೈಮಲ್ಲಿ ನಮಗೆ ಸ್ವಲ್ಪ ಮುಂಗಾರು ಬೇಗ ಆಗಿದೆ. ಅದರ ಭಾಗವಾಗಿ ಇವತ್ತು ಯಥೇಚ್ಛವಾಗಿ ನಿಮ್ಮಲ್ಲಿ ಹೆಕ್ಟರ್ ಪ್ರದೇಶ ಕೂಡ ಜಾಸ್ತಿ ಆಗಿದೆ ಅನಿಸ್ತಾ ಇದೆ. ಲಾಸ್ಟ್ ಟೈಮ್ಗಿಂತನೂ ಈ ವರ್ಷ ಮೆಕ್ಕೆಜೋಳ ಜಾಸ್ತಿ ಆಗಿದೆ, ಪ್ರದೇಶ ಜಾಸ್ತಿ ಆಗಿದೆ. ಹಾಗಾಗಿ ನಿಮಗೆ ಸಹಜವಾಗಿ ಗೊಬ್ಬರ ಇದೆ. ಆಮೇಲೆ ಇನ್ನು ಬೇರೆ ರೀತಿಯಿಂದ ಹೇಳೋದಾದ್ರೆ, ಈಗ ನ್ಯಾನೋ ಯೂರಿಯಾ ಅಂತ ಅಲ್ಲಿ ತೋರಿಸಿದ್ರು. ಯಾರ ರೈತರು ಅದನ್ನ ತಗೊಳಕ್ ಇಷ್ಟಪಡಲ್ಲ ಅಂತ ಹೇಳ್ತೀರಿ. ನಾವು ನಾರ್ಮಲ್ ಪ್ಯಾಕೆಟಲ್ಲಿ ಇರೋ 45 ಕೆಜಿ ಗೊಬ್ಬರನೇ ಬೇಕು, ನ್ಯಾನೋ ಯೂರಿಯಾ ಯಾರಿಗೂ ಬೇಕಾಗಿಲ್ಲ ಅಂತ ಹೇಳಿ. ಸಿ, ಎಲ್ಲವೂ ಕೂಡ ಎಲ್ಲ ರೈತ ಬಾಂಧವರು ಕೇಳೋದಿಷ್ಟೇ, ಏನೇ ಒಂದು ಪ್ರಾಡಕ್ಟ್ ಬಂದರೆ ಪರಿಶೀಲನೆ ಮಾಡಿ ಪ್ರತಿಯೊಂದು ಕೂಡ ಅದನ್ನ ಮೆಕ್ಕೆಜೋಳಕ್ಕೆ ಹಾಕಿದ್ರೆ ಮೆಕ್ಕೆಜೋಳನೇ ಅದು ಟೆಸ್ಟ್ ಮಾಡಿ ಅದರ ಪ್ರೊಡಕ್ಟಿವಿಟಿ ಏನಿತ್ತು, ಎಷ್ಟು ಪರ್ಸೆಂಟ್ ಭೂಮಿಗೆ ಹಾನಿ ಮಾಡ್ತಾ ಇದೆ ಪರಿಶೀಲನೆ ಮಾಡೇ ಕೊಟ್ಟಿರ್ತಾರೆ. ನಾವು ಬೇಕಾದ್ರೆ ಅದನ್ನ ಪರಿಶೀಲನೆ ಮಾಡ್ಬೋದು, ತಗೋಬೋದು, ತಗೊಂಡು ಹಾಕಿ ನೋಡ್ಬೋದು. ಬಟ್ ನೀವು "ಏ, ಇಲ್ಲ ಇಲ್ಲ, ಅದು ಆಗೋದೇ ಇಲ್ಲ, ನಮ್ಗೆ ಇದೇ ಬೇಕು." ಈಗ ಅದು ಸ್ಟಾಕ್ ಲಭ್ಯತೆ ಇದೆ ಅಲ್ವಾ? ಅದು ನ್ಯಾನೋ ಯೂರಿಯಾ ಎಲ್ಲ ಕಡೆ ಲಭ್ಯತೆ ಇದೆ. ಅದು ಯಾರು ತಗೊಳಕ್ ಇಷ್ಟ ಇಲ್ಲ.